ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಉತ್ಸವ ವೇದಿಕೆಯಲ್ಲಿ ಹಾಡಿದ ಶಾಸಕ ಬೇಳೂರು ಗೋಪಾಲಕೃಷ್ಣ. ದಿನ ಎರಡು, ಸಾಗರ ಜ್ಯೂನಿಯರ್ ಕಾಲೇಜು ಸುವರ್ಣ ಮಹೋತ್ಸವ. ಸಾಗರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಾಳೆ ಲಕ್ಷ ದೀಪೋತ್ಸವ, ನಾಡಿದ್ದು ಸಾಂಸ್ಕೃತಿಕ ವೈಭವ. ಡಿಸೆಂಬರ್ ಇಪ್ಪತ್ತೆಂಟರಂದು ಅಜಿತ್ ಸಭಾಭವನದಲ್ಲಿ ಚೆನ್ನಿಗ ಸಂಗೀತೋತ್ಸವ. ದೈವಜ್ಞ ದರ್ಶನ ಕಾರ್ಯಕ್ರಮದಲ್ಲಿ ಯತಿದ್ವಯರ ಆಶೀರ್ವಾದ ಪಡೆದ ದೈವಜ್ಞ ಬ್ರಾಹ್ಮಣ ಸಮಾಜ ಮೆರವಣಿಗೆ ಉದ್ದಕ್ಕೂ ಭಕ್ತಿಯ ಭಾವ. ಜಿಲ್ಲಾ ಮಟ್ಟದ ಕತೆ ಕವನದಲ್ಲಿ ಅದರಂತೆಯ ಎನ್ ವಿ ಭುವನದು ಹವ.
ಎಂದೆಂದು ನಿಮ್ಮನ್ನು ಮರೆತು ನಾನಿರಲಾರೆ.
ನಾನು ಹಾಡುಗಾರನಲ್ಲ, ಆದರೆ ಹಾಡುವ ಬಯಕಿದೆ. ತಪ್ಪಿದ್ದರೇನಂತೆ, ಸಂಭ್ರಮದ ಸಮಯದಲ್ಲಿ ಮನಸ್ಸು ಸಂಭ್ರಮವನ್ನು ಅನುಭವಿಸುವುದಕ್ಕೆ ಅವಕಾಶ ಕೊಡಬೇಕು. ಇಲ್ಲಿ ಎಲ್ಲರೂ ಹಾಡಿ ನಲಿಯಲಿ, ಅದೇ ಕಾರಣಕ್ಕಾಗಿ ಸುವರ್ಣ ಸಂಭ್ರಮಗಳಿರುವುದು ಎಂದು ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿದರು. ಇಲ್ಲಿನ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸುವರ್ಣ ಮಹೋತ್ಸವ ಸಮಿತಿ ನೆಹರು ಮೈದಾನದಲ್ಲಿ ಏರ್ಪಡಿಸಿದ್ದ ಸುವರ್ಣ ಮಹೋತ್ಸವ ಕಾರ್ಯಕ್ರಮದ ಎರಡನೇ ದಿನದ ಬೆಳಗಿನ ಸಭಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಬದುಕಿನ ಎಲ್ಲ ದಿನಗಳಲ್ಲಿಯೂ ಸಂಭ್ರಮ ಇರುವುದಿಲ್ಲ, ಆದರೆ ಅಪರೂಪದಲ್ಲಿ ನಡೆಯುವ ಸಂಭ್ರಮಗಳಲ್ಲಿ ಪಾಲ್ಗೊಂಡು ಬದುಕನ್ನು ಸಂಭ್ರಮವಾಗಿಸಿಕೊಳ್ಳಬೇಕು. ಅದು ನಮ್ಮ ಜೀವನದ ನೆನಪಿನ ಕ್ಷಣಗಳಾಗಬೇಕು ಎಂದರು. ಉದ್ಯಮಿ ಸುರೇಶ್ ಬಾಳೆಗುಂಡಿ, ಸಿಗಂದೂರೇಶ್ವರಿ ಶಿಕ್ಷಣ ಸಂಸ್ಥೆಯ ಕೃಷ್ಣಮೂರ್ತಿ ಬೆಳಗಲ್ಲೂರು, ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಬಿ ಎ ಇಂದುಧರ್ ಗೌಡ, ಸದಸ್ಯರಾದ ಉಮೇಶ್, ಲೋಕೇಶ್, ಭವ್ಯ ಕೃಷ್ಣಮೂರ್ತಿ, ಸಲೀಂ ಯೂಸಫ್, ಪ್ರಾಚಾರ್ಯ ಸತ್ಯನಾರಾಯಣ, ಡಾಕ್ಟರ್ ಸಫ್ರಾ ಚಂದುಗುತ್ತಿ ಇದ್ದರು. ಈ ವೇಳೆ ದಾನಿಗಳಿಗೆ ಗೌರವ ನೀಡಲಾಯಿತು. ಪ್ರತಿಭಾವಂತ ಮಕ್ಕಳನ್ನು ಪುರಸ್ಕರಿಸಲಾಯಿತು.
ಏನ್ ತಲೆ ಕೆಡಿಸ್ಕೊಬೇಡಿ. ಮೊನ್ನೆ ಒಂದು ಹುಡುಗಿ ಹೇಳಿದ್ದು ನೆನಪಿದೆಯಾ ನಿಮಗೆ? ಒಂದು ಹಾಡು, ಅರ್ಜುನ್ ಜನ್ಯ ಹಾಡು ಹೇಳಿದ್ನ, ಹಿಂದೆ ಒಂದು ಹಾಡು ಹೇಳ್ತಲ್ಲ, ಹೂವಿನ ಬಾಣದಂತೆ, ಆ ಅಲ್ವಾ? ಅದೇ ಆ ಹಾಡು ಎಷ್ಟು ಟ್ರೆಂಡ್ ಆಯ್ತು ನೆನಪಿದೆಯಾ ನಿಮಗೆ? ಆ ಅದು ಬಹಳ ಜನ ಕೆಲವರು ಟೀಕೆ ಮಾಡಿರ್ಬೋದು, ಅವ್ರು ಟೀಕೆ ಮಾಡೋರು ಇದ್ದೇ ಇರ್ತಾರೆ. ಆದ್ರೆ ಹೆಣ್ಣು ಮಗಳಿಗೆ ಯಾವ ಲೆವೆಲ್ಗೆ ಅವ್ರು ಟ್ರೆಂಡ್ ಆಯ್ತು ಅಂತ ಹೇಳಿದ್ರೆ ಎಲ್ಲೋದ್ರು ಅವಳಿಗೆ ಫೋಟೋ ತಗೊಳ್ಳೋಷ್ಟು ಬಂದ್ಬಿಟ್ಟಿದ್ದಾರೆ. ಅಂದ್ರೆ ಎಷ್ಟು ಖುಷಿ ಅಲ್ವಾ? ಅದೇನೆ ನಮ್ಮ ಪ್ರಶಾಂತ್ ಲೆಕ್ಚರ್ ನಿನ್ನೆ ಒಂದು ಹಾಡು ಹೇಳ್ದ, ಅವನು ಬಹಳ ಕಷ್ಟ ಬಿಟ್ಟು ಬಂದು ಒಂದು ಹಾಡು ಹೇಳ್ದ, ಬೇಜಾರಾಗಿಲ್ಲ. ಇದೇ ಇದೇ ಹಾಡನ್ನೇ ಹೇಳ್ಬೇಕಪ್ಪ, ಅದ್ರಲ್ಲಿ ಏನಿದೆ, ನಾವ್ ಕಲ್ತಿದ್ದು ಸಣ್ಣ ಸ್ವಲ್ಪ ಬರುತ್ತೋ ಅರ್ಧ ಬರುತ್ತೋ, ಆದ್ರೆ ಅಷ್ಟು ಡ್ಯಾನ್ಸ್ ಅಂತೂ ನಿಜವಾಗ್ಲೂ ನನಗೆ ಬಹಳ ಖುಷಿಯಾಗಿದ್ದು. ನಾನು ಅಷ್ಟು ಆನಂದ ಪಟ್ಟು ಡ್ಯಾನ್ಸ್ ನೋಡಿದ್ದೀನಪ್ಪ. ನಿಜವಾಗ್ಲೂ ಎದ್ದು ನಿಂತೆಲ್ಲ ಚಪ್ಪಳೆ ಹೊಡೆದಿರಿ, ಯಾರು ಹೊಡಿತಾರ್ರಿ ಎಲ್ಲ ಅಲ್ವಾ? ಇದು ಇದು ನಮ್ಮ ಕಾಲೇಜಿಗೆ ತಂದಿರೋ ಖುಷಿ. ನಾವಿಷ್ಟೆಲ್ಲ ಖರ್ಚು ಮಾಡಿರುವಂತ ನಮ್ಮ ಆಡಳಿತ, ನಮ್ಮ ಏನು ಸದಸ್ಯರುಗಳು, ನಮ್ಮ ಕಮಿಟಿ ಸದಸ್ಯರುಗಳೆಲ್ಲ ಎಷ್ಟು ಹೋರಾಟ ಮಾಡಿ ಒಂದು ತಿಂಗಳಿಂದ ಒಂದು ಅರೇಂಜ್ಮೆಂಟ್ ಮಾಡಿ ಇಷ್ಟು ದೊಡ್ಡ ಮಟ್ಟದ್ದು, ಮತ್ತು ಸಂಜೆನೂ ಸಹ ದೊಡ್ಡ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವೆಲ್ಲ ಯಾಕಂತ ಹೇಳಿದ್ರೆ ಈ ಕಾಲೇಜಿನ ಸಂಭ್ರಮನ ಅಷ್ಟು ಚೆನ್ನಾಗಿ ಆಚರಣೆ ಮಾಡ್ಬೇಕನ್ನೋದು ಉದ್ದೇಶ ಇದು ನಮ್ಗೆ. ನಿಮ್ಮೆಲ್ಲರ ಇವತ್ತು ಪಾತ್ರ ಇಲ್ಲಿ ಇರಬೇಕು, ನಿಮ್ಮೆಲ್ಲರೂ ಇಲ್ಲಿ ಭಾಗವಹಿಸ್ಬೇಕು ಅನ್ನೋ ಉದ್ದೇಶದಿಂದಲೇ ಈ ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದೀವಿ. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿಯಾಗಿದೆ. ಇಂಥ ಸಂಭ್ರಮದಲ್ಲಿ ಭಾಗವಹಿಸಿರುವಂತ ಹಳೆಯ ವಿದ್ಯಾರ್ಥಿಯಾಗಿ ಅಂತೂ ನನಗೆ ಎಷ್ಟು ಖುಷಿಯಾಗಿರ್ಬೋದಲ್ವಾ. ಎಂದೆಂದು ನಿಮ್ಮನ್ನು ಮರೆತು ನಾನಿರಲಾರೆ. ಈ ಸುದಿನ ಈ ಕಾಲೇಜು ಐವತ್ತು ವರ್ಷ ಆಗಿತು. ಎಂದೆಂದು ನಿಮ್ಮನ್ನು ಮರೆತು ನಾನಿರಲಾರೆ. Thank you.
Konkani ಮಂಗಿ ಅಂದ್ರ ಚೊಕ್ಕ ಮಾಡು ಮಾನವರ ನಾಮವದು.
ಇಂದಿನ ಯುವ ಸಮೂಹ ಸಮಾಜಮುಖಿ ಚಿಂತನೆಯಿಂದ ವಿಮುಖವಾಗುತ್ತಿದೆ. ಇದು ಖೇದದ ಸಂಗತಿ. ಮಕ್ಕಳಿಗೆ ನಾವು ಸಂಸ್ಕಾರ ಕಲಿಸದೇ ಹೋದಲ್ಲಿ ಅವರು ಸನ್ಮಾರ್ಗದಲ್ಲಿ ನಡೆಯುವುದಿಲ್ಲ. ಈ ಹೊಣೆಗಾರಿಕೆ ಪೋಷಕರ ಮೇಲಿದೆ ಎಂದು ದೈವಜ್ಞ ಬ್ರಾಹ್ಮಣ ಮಠಾಧೀಶರಾದ ಶ್ರೀ ಸಚ್ಚಿದಾನಂದ ಜ್ಞಾನೇಶ್ವರ ಭಾರತಿ ಸ್ವಾಮಿಗಳು ಹೇಳಿದರು. ಇಲ್ಲಿನ ದೈವಜ್ಞ ಬ್ರಾಹ್ಮಣ ಸಮಾಜ ಇಕ್ಕೇರಿ ರಸ್ತೆಯಲ್ಲಿರುವ ಸಭಾಭವನದಲ್ಲಿ ಏರ್ಪಡಿಸಿದ್ದ ದೈವಜ್ಞ ದರ್ಶನ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡುತ್ತಿದ್ದರು. ಬದಲಾದ ದಿನಮಾನಗಳಲ್ಲಿ ಮಕ್ಕಳಲ್ಲಿ ಸಂಸ್ಕೃತಿ, ಸಂಸ್ಕಾರ, ಪರಂಪರೆ ಬಗ್ಗೆ ಗೌರವ ಆಧಾರಗಳಿಲ್ಲ. ಸಮಾಜ ಎತ್ತ ಹೋಗುತ್ತಿದೆ ಎಂದು ಚರ್ಚೆ ಮಾಡುತ್ತಿದ್ದಾರೆಯೇ ಹೊರತು ಮಕ್ಕಳ ಈ ಮಾನಸಿಕ ಸ್ಥಿತಿಗತಿ ಬದಲಿಸಿ ಅವರನ್ನು ನಮ್ಮ ಸಂಸ್ಕೃತಿ ಕಡೆಗೆ ಕರೆದುಕೊಂಡು ಬರಲು ಯಾವ ಪ್ರಯತ್ನ ಮಾಡಬೇಕು ಎನ್ನುವ ಕಾರ್ಯ ಇಲ್ಲವಾಗಿದೆ. ಮಕ್ಕಳು ಈ ಸ್ಥಿತಿಗೆ ಬರಲು ಪೋಷಕರೇ ಕಾರಣ. ಇನ್ನಾದರೂ ಎಚ್ಚರವಾಗಬೇಕು ಎಂದು ಅವರು ಹೇಳಿದರು. ಶ್ರೀ ಸುಜ್ಞಾನೇಶ್ವರ ಭಾರತಿ ಸ್ವಾಮಿಗಳವರು ಸಾನ್ನಿಧ್ಯ ವಹಿಸಿದರು. ಸಮಾಜದ ಅಧ್ಯಕ್ಷರಾದ ಮೋಹನ್ ಶೇಟ್, ಸೂರ್ಯಕಾಂತ್ ಎನ್ ರಾಯ್ಕರ್ ಮತ್ತಿತರ ಸಮಾಜದ ಗಣ್ಯರು ಇದ್ದರು. ಈ ವೇಳೆ ಸುನಂದ ಎಸ್ ರಾವ್, ಸುನೀತಾ ಸಾಯಿರಾಮ್, ಮಮತಾ ರಾಜ್ಕುಮಾರ್, ಸಿಎ ಶಶಿಕಾಂತ್ ರಾಜ್ಕುಮಾರ್ ಶೇಟ್ ಅವರನ್ನು ಸನ್ಮಾನಿಸಲಾಯಿತು. ಇದಕ್ಕೂ ಮುನ್ನ ವಿಶೇಷವಾದ ಮೆರವಣಿಗೆಯಲ್ಲಿ ಯತಿದ್ವಯರನ್ನು ಕರೆತರಲಾಗಿತ್ತು.
ತಾನು ಯಾರು, ತನ್ನ ಸ್ಥಿತಿಗತಿಗಳೇನು, ತಾನು ಯಾವ ರೀತಿಯಾಗಿ ಬದುಕಬೇಕು ಅಂತ ಹೇಳಿ ಅದನ್ನು ಅವ್ರು ಕಂಡುಕೊಂಡಾಗ ಅವರು ಅದೇ ರೀತಿಯಾಗಿ ಆಚರಿಸ್ತಾರೆ. ಅವರ ಮಕ್ಕಳು ಕೂಡ ಅದನ್ನು ಅನಸೂತವಾಗಿ ನಡ್ಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ದೈವಜ್ಞರಾಗಿ ಬದುಕಿ ನಮ್ಮ ಮಕ್ಕಳನ್ನು ಕೂಡ, ನಮ್ಮ ಮುಂದಿನ ಪರಂಪರೆಯನ್ನು ಕೂಡ ದೈವಜ್ಞರಾಗಿ ಬದುಕುವಂತೆ ಅವಕಾಶ ಕಲ್ಪಿಸಿಕೊಳ್ಳೋಣ. ಆ ರೀತಿಯ ದೈವತ್ವವನ್ನು ನಾವು ಇವತ್ತಿನ ಈ ಕಾರ್ಯಕ್ರಮದಿಂದ ತುಂಬಿಕೊಳ್ಳೋಣ ಅಂತ ಹೇಳಲಿಕ್ಕೆ ಬಯಸ್ತಾ ತಮಗೆಲ್ಲರೂ ಕೂಡ ವಿಶೇಷವಾದಂತಹ ಹಾರ್ದಿಕವಾದಂತಹ ಅಭಿನಂದನೆ ಸಲ್ಲಿಸಲಿಕ್ಕೆ.
ಶ್ರೀ ಭಗವಾನುವಾಚ ಊರ್ಧ್ವಮೂಲಮಧಃ ಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ.
ಸಾಗರದ ಗಾಂಧಿನಗರ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಆಶ್ರಯದಲ್ಲಿ ಡಿಸೆಂಬರ್ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ಮೂರು ದಿನಗಳ ಕಾಲ ಅಯ್ಯಪ್ಪ ಸ್ವಾಮಿ ದೀಪೋತ್ಸವ ವಿಶೇಷ ನಡೆಯಲಿದೆ. ಇದರ ಅಂಗವಾಗಿ ನಾಳೆ ಅಂದರೆ ಡಿಸೆಂಬರ್ ಇಪ್ಪತ್ತೈದರಂದು ಸಂಜೆ ಲಕ್ಷ ದೀಪೋತ್ಸವ ನಡೆಯಲಿದ್ದು, ಇದಕ್ಕೂ ಮುನ್ನ ಡಿಸೆಂಬರ್ ಇಪ್ಪತ್ತೈದರ ಬೆಳಗ್ಗೆ ಸಮಿತಿಯ ಗೌರವಾಧ್ಯಕ್ಷರಾದ ಪಿ ಆರ್ ರವೀಂದ್ರನ್ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದಾರೆ. ಅಲ್ಲದೆ ಸಂಜೆ ಐದು ಮೂವತ್ತಕ್ಕೆ ಮಾಲೆ ಧರಿಸಿದ ಸ್ವಾಮಿಗಳಿಂದ ರಾಜಬೀದಿ ಮೆರವಣಿಗೆ ನಡೆಯಲಿದ್ದು, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ ಅವರು ಚಾಲನೆ ನೀಡಲಿದ್ದಾರೆ. ರಾಜು ಗುರುಸ್ವಾಮಿ ನೇತೃತ್ವ ವಹಿಸಲಿದ್ದಾರೆ. ಸಂಜೆ ಆರಕ್ಕೆ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಮುರುಘಾ ರಾಜೇಂದ್ರ ಸ್ವಾಮಿಗಳು ಲಕ್ಷ ದೀಪೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಮಹಾಗಣಪತಿ ದೇವಸ್ಥಾನ ಸಮಿತಿ ಅಧ್ಯಕ್ಷ ಟಿ ವಿ ಪಾಂಡುರಂಗ ಉಪಸ್ಥಿತರಿರುವರು.
ಡಿಸೆಂಬರ್ ಇಪ್ಪತ್ತಾರರಂದು ದೇವಾಲಯದ ನವ ನಿರ್ಮಾಣ ಕಾರ್ಯ ಉದ್ಘಾಟನೆ ಹಾಗೂ ಮೂಡುಬಿದಿರೆಯ ಆಳ್ವಾ ಶಿಕ್ಷಣ ಪ್ರತಿಷ್ಠಾನದ ನಾನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಂದ ಆಳ್ವಾ ಸಾಂಸ್ಕೃತಿಕ ವೈಭವ ಕಾರ್ಯಕ್ರಮ ನಡೆಯಲಿದೆ. ಡಿಸೆಂಬರ್ ಇಪ್ಪತ್ತೇಳರಂದು ಬೆಳಗ್ಗೆ ಎಂಟಕ್ಕೆ ಗಣಹೋಮ, ಹತ್ತರಿಂದ ಮಧ್ಯಾಹ್ನ ಒಂದರವರೆಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಶಿಬಿರ ನಡೆಯಲಿದೆ ಎಂದು ಸಂಸ್ಥೆ ತಿಳಿಸಿದೆ. ಸಾಗರ ತಾಲೂಕು ಚೆನ್ನಿಗ ತೋಟ ಕರ್ನಾಟಕ ಶಾಸ್ತ್ರೀಯ ಸಂಗೀತ ವಿದ್ಯಾಲಯದ ಶ್ರೀ ಚೆನ್ನಿಗ ಕಲಾ ಕೇಂದ್ರದಿಂದ ಚೆನ್ನಿಗ ಸಂಗೀತೋತ್ಸವ ಕಾರ್ಯಕ್ರಮ ಡಿಸೆಂಬರ್ ಇಪ್ಪತ್ತೆಂಟರಂದು ಸಾಗರದ ಅಜಿತ್ ಸಭಾಭವನದಲ್ಲಿ ನಡೆಯಲಿದೆ. ಅಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕೆಸಿ ಎಂಜಿನಿಯರಿಂಗ್ ವರ್ಕ್ ಮಾಲೀಕ ಕೆಪಿ ನವೀನ್ ಕುಮಾರ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಸ್ಥೆಯ ವಿದ್ಯಾರ್ಥಿಗಳಿಂದ ಗಾಯನ ವಾದನ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ವಿದ್ವಾನ್ ಶಶಾಂಕ್ ದೇವಾಡಿಗ ವೃಂದದಿಂದ ಸ್ಯಾಕ್ಸೋಫೋನ್ ವಾದನ, ಸಂಜೆ ಐದು ನಲವತ್ತಕ್ಕೆ ರಕ್ಷಿತಾ ರಮೇಶ್ ಬೆಂಗಳೂರು ಅವರಿಂದ ವೀಣಾವಾದನ, ದೀಪಿಕಾ ಶ್ರೀನಿವಾಸನ್ ಮೃದಂಗ ಸಾಥ್ ನೀಡಲಿದ್ದಾರೆ. ಸಂಜೆ ಏಳು ನಲವತ್ತಕ್ಕೆ ವಿದ್ವಾನ್ ಮಹಾದೇವ್ ಭಟ್ ಶನಿಗ ಮತ್ತು ವೃಂದದಿಂದ ಹಾಡುಗಾರಿಕೆ ಮತ್ತು ಮುಖವೇಣು ವಾದನ ಕಾರ್ಯಕ್ರಮ ನೆರವೇರಲಿದೆ ಎಂದು ಚೆನ್ನಿಗ ಸಂಸ್ಥೆಯ ಮುಖ್ಯಸ್ಥ ಮಾಧವ್ ಭಟ್ ಅವರು ತಿಳಿಸಿದ್ದಾರೆ. ಶಿವಮೊಗ್ಗ ಜಿಲ್ಲಾ ಕೇಂದ್ರದಲ್ಲಿ ನಡೆದ ಜಿಲ್ಲಾ ಮಟ್ಟದ ಪ್ರಾಥಮಿಕ ಶಾಲಾ ಪ್ರತಿಭಾ ಕಾರಂಜಿಯ ಕತೆ ಮತ್ತು ಕವನ ಹೇಳುವ ಸ್ಪರ್ಧೆಯಲ್ಲಿ ಅದರಂತೆ ಸರ್ಕಾರಿ ಶಾಲೆಯ ಎನ್ ವಿ ಭುವನ್ ಪ್ರಥಮ ಸ್ಥಾನ ಪಡೆದು ಕೀರ್ತಿ ತಂದಿದ್ದಾನೆ. ಈ ವಿದ್ಯಾರ್ಥಿಯನ್ನು ಶಾಲಾ ಸಮಿತಿ ಹಾಗೂ ಶಾಲಾ ಶಿಕ್ಷಕರು ಅಭಿನಂದಿಸಿದ್ದಾರೆ.